ಬಾಣ ಥರ ಬಿಡ್ತಾರೆ. ಅದು ಸ್ಟ್ರೈಟಾಗಿ ಹೋಗಿ ಸ್ಟ್ರೈಟಾಗೆ ಬಂದರೆ ತೇರು ಸಕ್ಸಸ್ಫುಲಿಯಾಗಿ ಹೋಗುತ್ತೆ ಅಂತ. ಫೈನಲಿ ಯಾವ್ದು ತೊಗೊಂಡ್ರಿ ಮೇಡಮ್? ಓ, ಸಿಕ್ಕಾಪಟ್ಟೆ ತರಲೆ, ತುಂಬಾ ತರಲೆ ಮಾಡ್ತಿದ್ದಾನೆ. ತಗೊಂಡೆಲ್ಲ ಮೇಡಮ್ಮು ವ್ಯಾನಿಟಿ ಬ್ಯಾಗೆ ತುಂಬ್ಕೊತಾ ಇದ್ದಾರೆ. ಒಬ್ಬರು ಉಪ್ಪಿ ಸರ್ ಸಿಕ್ಕಿದ್ದಾರೆ, ಅವರು ಶಾಪಿಂಗ್ ಮಾಡ್ತಿದ್ದಾರೆ.
Hello guys, welcome back to my YouTube channel. ನಾನಿವತ್ತು ನಮ್ಮ ಬ್ರದರ್ ಜೊತೆ ಇದ್ದೀನಿ, ಚನ್ನಪಟ್ಟಣ ಹತ್ರ ಇರೋ ಮಳ್ಳೂರ್ ಹತ್ರ. ಇಲ್ಲಿ ಇವತ್ತು ಹಬ್ಬ ಇದೆ, ತೇರಬ್ಬ. ಸೊ ನೋಡೋಕೆ ಅಂತ ಬಂದಿದ್ದೀನಿ. ನಮ್ಮ ಬ್ರೋ ಕರ್ಕೊಂಬಂದ, ನೋಡೋಣ ಬಾ ಕರ್ಕೊಂಡು ಹೋಗ್ತೀನಿ ಅಂತ. ಇವಾಗ ಈ ಹಬ್ಬದ ಬಗ್ಗೆ ಒಂದು ಸ್ವಲ್ಪ ಹೇಳ್ತಾನೆ ನಮ್ಮ ಬ್ರೋ. ಇರು ಇರು ಇರು. ಹಾಂ,
ಅದು ಏನಿಲ್ಲ, ಆ, ತೇರು ಹಿಂದಿನ ದಿವಸ ನೈಟಲ್ಲಿ ಒಂದು ಫಂಕ್ಷನ್ ನಡೆಯುತ್ತೆ, ಮೊಸಳೆ ಹೊಡೆಯೋದು ಅಂತ. ಆ ಮಂಟಪ ಮಂಟಪವರೆಗೂ ಸ್ಟ್ರೈಟಾಗಿ ಹೋಗಿ ಒಂದು ಬಾಣ ಥರ ಬಿಡ್ತಾರೆ. ಅದು ಸ್ಟ್ರೈಟಾಗಿ ಹೋಗಿ ಸ್ಟ್ರೈಟಾಗೆ ಬಂದರೆ ತೇರು ಸಕ್ಸಸ್ಫುಲಿಯಾಗಿ ಹೋಗುತ್ತೆ ಅಂತ. ಅದೇನೋ ಸ್ವಲ್ಪ ಅಡ್ಡ ದಿಡ್ಡಿ ಹೋದರೆ ಅಡಚಣೆ ಆಗುತ್ತೆ ಅಂತ ಅದೊಂದು ಪ್ರತೀತಿ. ನಿನ್ನೆ ನೈಟ್ ಅದು ಮುಗ್ದೋಗಿದೆ ಹನ್ನೆರಡು ಇಪ್ಪತ್ತರಲ್ಲಿ. ಅದಕ್ಕೆ ಇವಾಗ ಹನ್ನೆರಡು ಇಪ್ಪತ್ತಕ್ಕೇ ತೇರು ಸ್ಟಾರ್ಟು.
ಹನ್ನೆರಡು ಇಪ್ಪತ್ತಕ್ಕೆ ಮುಗಿ ಇಲ್ಲಿ ಮುಗಿದ್ರೆ ಅದೇ ಟೈಮಿಗೆ ಅಲ್ಲಿ ಸ್ಟಾರ್ಟ್ ಆಗುತ್ತಾ?
ಹಾಂ, ಇದು ತೆಪ್ಪದ ಕೊಳ ಅಂತ. ಬನ್ನಿ ಹೋಗೋಣ.
ಹಾಂ, ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಟೆಂಪಲ್ ಹತ್ರ ಹೋಗಿ ಅಲ್ಲಿ ತೇರು ಎಳೆಯೋ ದಿನ ವಿಡಿಯೋ ಮಾಡಿ ಹಾಕ್ತೀನಿ, ವೆಯ್ಟ್. ತೆಪ್ಪದ ಕೊಳದಿಂದ ಇವಾಗ ಟೆಂಪಲಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಟೆಂಪಲ್ಗೆ ಎಂಟ್ರಿ ಆದ್ವಿ, ಎಂಟ್ರೆನ್ಸಲ್ಲಿ ಇದ್ದೀವಿ ನಾವು.
ಒಳಗೋಗಿ ದರ್ಶನ ಮಾಡೋಣ ಬಾ ಅಂತ ನಮ್ಮ ಬ್ರೋನ ನಾನು ಕರೆದೆ. ಅವ್ನು ನಾನು ಆಲ್ರೆಡಿ ದರ್ಶನ ಮಾಡಿದ್ದೀನಿ, ನೀನು ಹೋಗಿ ಮಾಡ್ಕೊಂಬಾ ಅಂತ ಅಂದ. ನಾನು ಒಳಗಡೆ ಹೋದೆ. ದರ್ಶನ ಮಾಡೋದು ದೇವ್ರದ್ದು ವಿಡಿಯೋ ಹಾಕಿಲ್ಲ, ವಿಡಿಯೋ ಮಾಡಬೇಕಾ ಇಲ್ವಾ ಅಂತ ಗೊತ್ತಾಗಿಲ್ಲ, ಹಾಗಾಗಿ ಬಂದುಬಿಟ್ಟೆ. ಆಚೆ ಬಂದು ಹಾಗೆ ಮಂಗಳಾರತಿ ತೊಗೊಂಡೆ. ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ತೇರತ್ರ ಬಂದ್ವಿ. ತೇರಿನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಹನ್ನೆರಡು ಇಪ್ಪತ್ತಕ್ಕೆ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ರು. ಸೊ ಹಾಗೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ವಿ. ಹನ್ನೆರಡು ಇಪ್ಪತ್ತಾಯಿತು, ತೇರು ಎಳೆಯೋದಕ್ಕೂ ಸ್ಟಾರ್ಟ್ ಮಾಡಿದ್ರು. ತೇರು ಎಳೆಯುವಾಗ ಅಲ್ಲೇ ಅಕ್ಕಪಕ್ಕ ಇರೋ ಮನೆಗಳ ಹತ್ರ ಮಜ್ಜಿಗೆ, ಕೋಸಂಬರಿ, ಪಾನಕ ಈ ಥರ ಕೊಡ್ತಾ ಇರ್ತಾರೆ. ನಮ್ಮ ಬ್ರೋ ನನಗೆ ಅಂದ್ಬಿಟ್ಟು ಮಜ್ಜಿಗೆ ಇಸ್ಕೊಂಬಂದು ಕೊಟ್ಟ. ಆ ಬಿಸಿಲಲ್ಲಿ ಮಜ್ಜಿಗೆ ಕುಡಿದು ದೇಹನ ತಂಪು ಮಾಡಿಕೊಂಡೆ. ಹಾಗೇನೆ ಮತ್ತೆ ತೇರು ಸ್ಟಾರ್ಟ್ ಆಯಿತು, ನೋಡ್ತಾ ಇದ್ವಿ.
ನನಗೆ ಮಜ್ಜಿಗೆ ಇಸ್ಕೊಟ್ಟಿದ್ದ, ಪಾಪ ಅವನು ಕುಡ್ದಿರಲಿಲ್ಲ, ಹಾಗಾಗಿ ಅವನು ಮಜ್ಜಿಗೆ ಇಸ್ಕೊಂಡು ಕುಡ್ದ ನಮ್ಮ ಬ್ರೋ. ಮಜ್ಜಿಗೆ ಕುಡ್ದಾದ್ಮೇಲೆ ತೇರು ದೇವಸ್ಥಾನ ಸುತ್ತ ಒಂದು ರೌಂಡ್ ಬರುತ್ತೆ ಅಂತ ಹೇಳಿದರು. ಬಟ್ ಅದು ಒಂದು ರೌಂಡ್ ಬಂದಿಲ್ಲ, ಒಂದು ಸೆವೆಂಟಿ ಫೈವ್ ಪರ್ಸೆಂಟಿಗೆ ಬಂದು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಏನಕ್ಕೆ ಅಂತ ನಾನು ನಮ್ಮ ಬ್ರೋನ ಕೇಳಿದೆ.
ಇಷ್ಟೇನಾ ಬ್ರೋ, ನಿಂತೋಯ್ತಾ? ಮುಗೀತಾ?
ಇದು ಏನು ಅಂದ್ರೆ ದೇವ್ರು ಇವಾಗ ಅವ್ರ ಲವರ್ ಮನೆಗೆ ಹೋಗ್ತಾರೆ ಅನ್ನೋ ಪ್ರತೀತಿ. ಅವಾಗಿಂದ ಅಕ್ಕಿ ಎಲ್ಲೇ ನಿಲ್ಲಿಸ್ತಾರೆ. ನೆಕ್ಸ್ಟು ಮೂರುವರೆಗೆ ಮತ್ತೆ ಇರೋ ಜಾಗಕ್ಕೆ ನಿಲ್ಲಿಸ್ತಾರೆ. ಅಕ್ಕಿಯಲ್ಲಿ ನಿಲ್ಸಿರೋದು. ಈಗ ಅವ್ರ ಲವರ್ ಮನೆಗೆ ಹೋಗಿದ್ದಾರೆ ದೇವ್ರು.
ನಾನು ಮುಗೀತೇನೋ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ.
ತೇರು ನಿಲ್ಸಿದ್ದ ಹತ್ರ ಹಂಗೇನೆ ಕೈ ಮುಕ್ಕೊಂಡು ಮತ್ತು ಫೋಟೋ ಗಿಟೋ ತೊಗೊಂಡು ಹಾಗೆ ನಮ್ಮ ಬ್ರೋ ಅವ್ರ ಫ್ರೆಂಡ್ ಮನೆಗೆ ಊಟಕ್ಕೆ ಕರೆದ. ನಾನು ಬರಲ್ಲ ಅಂದೆ, ಬಟ್ ಹಂಗೂ ಊಟಕ್ಕೆ ಕರ್ಕೊಂಡು ಹೋದ.
ತೇರ್ ಮುಗೀತು. ಇವಾಗ ನಮ್ಮ ಬ್ರೋ ಅವ್ರ ಫ್ರೆಂಡ್ ಮನೆಗೆ ನನ್ನನ್ನು ಈ ಅಣ್ಣನ್ನು ಊಟಕ್ಕೆ ಕರ್ಕೊಂಡು ಹೋಗ್ತಾವನೆ. ಹಬ್ಬದ ಊಟ ತಿನ್ಕೊಂಡು ಆಮೇಲೆ ಜಾತ್ರೆಯಲ್ಲಿ ನಮ್ಮ ಬ್ರೋ ನನಗೆ ಶಾಪಿಂಗ್ ಮಾಡಿಸ್ತಾನೆ ಮಾಡೋದು.
ಹಾಗೆ ಮಾತಾಡಿಕೊಂಡು ನಮ್ಮ ಬ್ರೋ ಫ್ರೆಂಡ್ ಮನೆಗೆ ಊಟಕ್ಕೆ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಅವರಾಗಲೇ ಚಾಪೆ ಹಾಸಿ ರೆಡಿ ಮಾಡಿದರು. ಕೂತ್ಕೊಂಡ್ವಿ, ಊಟನೂ ಬಡಿಸ್ಕೊಟ್ರು. ಹಬ್ಬದ ಅಡುಗೆ ಸಖತ್ತಾಗಿ ಮಾಡಿದರು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಆ್ಯಂಡ್ ಬಿಸಿಲಿತ್ತಲ್ಲ, ಜಾಸ್ತಿ ಊಟ ಮಾಡೋಕ್ಕಾಗಿಲ್ಲ ಬಿಸಿಲಲ್ಲಿ. ಊಟ ತಿಂದಾದ್ಮೇಲೆ ಹಾಗೆ ಅವ್ರ ಮನೇಲಿ ಇದ್ದಿದ್ದ ಪಾಪು ಜೊತೆ ಸ್ವಲ್ಪ ನಮ್ಮ ಬ್ರೋ ಹರಟೆ ಹೊಡಿತಿದ್ದ. ಆಗ್ಲಿಂದಲೂ ಅವನಿಗೆ ಅವನ ಫ್ರೆಂಡು.
ಯಾವುದು? ಎಸ್ ಎಲ್ಲ ಎಲ್ ಎಸ್ ಅಲ್ಲ, ಎಸ್.
ಮಾಡ್ತೀನಿ ಇರು. ಭಯನೇ ಇಲ್ವಾ? ಹಾ, ಓಹೋ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ
ಮಾಡ್ಬಿಡಿ. ಆದ್ರೆ ನಂಬರ್ ಹಾಕ್ಬೇಕಲ್ಲ, ನಂಬರ್.
ಮಾಡ್ತೀನಿ ಮಾಡ್ತೀನಿ. ಹಲೋ ಮ್ಯಾಮ್, ನಿಮ್ಮ ಸ್ಟೂಡೆಂಟ್ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದಾನೆ ಮ್ಯಾಮ್.
ಎಂತ ಸುಳ್ಳು!
ಅಯ್ಯೋ, ಸಿಕ್ಕಾಪಟ್ಟೆ ತರಲೆ, ತುಂಬಾ ತರಲೆ ಮಾಡ್ತಿದ್ದಾನೆ. ಏನ್ ಬಂದಾಗೆಲ್ಲ ಹೋದ ವರ್ಷನೂ ಹಂಗೆ ಮಾಡ್ದ, ಈ ವರ್ಷನೂ ಹಾಗೆ ಮಾಡ್ತಿದ್ದಾನೆ. ಏಯ್ ಇರಪ್ಪ, ಹಾ ಈಗ ಕರ್ಕೊಂಬರ್ಲಾ? ಹೌದಾ? ಹಾ ಬರ, ಬಾ
ಯಾವ್ದಿದು?
ಯಾವ್ದಿದು?
ಬರೋ, ಬಾರೋ, ಮಾತಾಡ್ತೀಯಾ?
ಆ, ಎಲ್ಲ ಸುಳ್ಳು ಹೋಗು, ಎಲ್ಲ ಸುಳ್ಳು ಹೋಗು.
ಮಾತಾಡ್ಬಾರ್ದು.
ಮಾತಾಡ್ತೀಯಾ? ಮಾತಾಡಲ್ವಾ? ಏನ್ ಭಯನೇ ಇಲ್ಲ? ಹಾ, ಭಯನೇ ಇಲ್ವಾ?
ಅವರಿಗೆ ಬಾಯ್ ಹೇಳಿ ಹಾಗೆ ಹೊರಟ್ವಿ.
ಮಾಡ್ತಿದ್ಯಾ? ನೈನ್ಟೀನ್ ಸೆವೆಂಟೀನಲ್ಲಿ ಅಲ್ಲಿಂದ ಇಲ್ಲಿ
ಬುಟ್ಟ ಇಲ್ಲ.
ಅಪ್ಪೋ, ನೀನು ಬಾರ ಎಲ್ಲ ದಮ್ಮ ಬಿಡ್ಬೇಕು.
ಇಲ್ಲ, ಸೀರಿಯಸ್ ಫ್ಯಾಕ್ಟ್ ಇದು. ನಾನು ಚಿಕ್ಕ ಹುಡುಗ ಇದ್ದಾಗ ಇಲ್ಲಿ ಹೊಳೆ ಹೊಳೆ ಇತ್ತಲ್ಲ, ನಮ್ಮೂರಿಂದ ಹೊಳೆ ಬಿದ್ದು ನಡ್ಕೊಂಡು ಬರ್ತಿದ್ದೋ, ನಡ್ಕೊಂಡೇ ಜಾತ್ರೆಗೆ ಬರ್ತಾ ಇದ್ವಿ ನಾವು.
ಸಾಲ ಕುತ್ಕೊಳ್ಳೋ.
ಇವಾಗ ಹೊಳೆ ಬತ್ತೋಗಿದೆ, ನೀರಿಲ್ಲ. ಅದಕ್ಕೆ ಇವಾಗ
ಇನ್ನು ಚೆನ್ನಾಗಿ ನಡ್ಕೊಂಡ್ ಬರ್ಬೋದಲ್ಲ ನೀರಿಲ್ಲ ಅಂದ್ಮೇಲೆ.
ನೀರಿಲ್ಲ, ಈಗ ಕಾಂಪೌಂಡಲ್ಲಿ ಹಾಕ್ಬಿಟ್ಟವ್ರೆ.
ಹ್ಮ್, ಹಂಗೇಳು.
ಆವಾಗ ನಮ್ಮೂರಿಂದ ಹಿಂಗೆ ನಡ್ಕೊಂಡೇ ಬರ್ತಾ ಇದ್ವಿ ನಮ್ಮೂರೆಲ್ಲ. ನಾವು ಇದೇ ದಾರಿ.
ಚಿಕ್ಕ ಚಿಕ್ಕಮಗಳೂರಲ್ಲಿ ನುಗ್ಗಿ ದೊಡ್ಡ ಬರುವನು.
ಅದನ್ನ ಮ್ಯೂಟ್ ಮಾಡಿ, ಸ್ವಲ್ಪ ಕಟ್ ಮಾಡಿ.
ನಮ್ಮ ಬ್ರೋ ಅಲ್ಲೇ ಪಕ್ಕದವರು, ಮಂಗಳವಾರ ಪೇಟೆಯವರು. ಅವ್ರು ಆಗ್ಲಿಂದ ಚಿಕ್ಕ ಏಜಿಂದನೂ ಯಾವ ಥರ ಜಾತ್ರೆಗೆ ಬರ್ತಿದ್ವಿ ಅಂತ ಹೇಳ್ದ.
ಊಟ ಮುಗಿಸಿ ಇವಾಗ ನಮ್ ಬ್ರೋ ನಮ್ಮನ್ನ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಯಾ ಹ್ಞೂ ಹೇಳೋ.
ಜಾತ್ರೆಯಲ್ಲಿ ನನ್ಗೆ ಏನೇನ್ ಐಟಮ್ಸ್ ಕೊಡಿಸ್ತಾನೆ ಅನ್ನೋದನ್ನ ನೋಡ್ಬೇಕು.
ಎರಡು ಪೀಪಿ ಕೊಡ್ತೀನಿ.
ಪಿ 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 ಕೊಡಿಸ್ತಾನೆ ಅಂತ ನನಗೆ.
ಹಲೋ
ಪಿ ಪಿ ಕೊಡ್ಸ, ಪಿ ಪಿ ಇಟ್ಕೊಂಡು ಆಟ ಆಡೋ ವಯಸ್ಸೇ ನಂದು.
ಓ ಏನು
ಹಾಗೆ ಮಾತಾಡಿಕೊಂಡು ಜಾತ್ರೆ ಒಳಗಡೆ ಬಂದ್ವಿ. ಅಲ್ಲಿ ಬಂದು ನೋಡಿದ್ರೆ ಜಾತ್ರೆ ಇನ್ನೂ ಯಾವುದೋ ಜ ಅಂಗಡಿಗಳು ಹಾಕಿರಲಿಲ್ಲ ಜಾಸ್ತಿಯಾಗಿ. ಎಲ್ಲ ನೈಟು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ನೈಟು ಜಾತ್ರೆ ಕಟ್ತಾರೆ ಅಂತ ಹೇಳಿದ್ರು. ಬಟ್ ನಾನು ಬೇಗ ಮನೆಗೆ ಹೋಗಬೇಕಿತ್ತು, ಹಾಗಾಗಿ ಇರೋದ್ರಲ್ಲೇ ಏನಾದರೂ ತೊಗೊಳ್ಳೋಣ ಅಂತ ಬಂದೆ. ನಮ್ಮ ಬ್ರೋನ ಏನು ಕೊಡಿಸ್ತೀಯಾ ಅಂತ ಕೇಳಿದೆ.
ಬ್ರೋ, ಜಾತ್ರೆಗೆ ಬಂದ್ವಲ್ಲ, ಈಗ ಏನ್ ಕೊಡ್ತೀಯ?
ನಿಂಗೆ ಏನು ಬೇಕು ತಗೊಳವ.
ನಿಜ promise?
Yeah, what you want take, promise, God promise.
Okay, ನಡಿ ಹಂಗಾದ್ರೆ ತಗೋತೀನಿ. ನಮ್ ಬ್ರೋ ಬೇರೆ ಏನ್ ಬೇಕಾದ್ರೂ ತಗೋನವನೆ.
ನಮ್ಮ ಬ್ರೋ ಏನು ಬೇಕಾದರೂ ತಗೋ ಅಂತ ಅಂದ. ಬಟ್ ನಂಗೆ ಅಲ್ಲಿ ಏನೂ ಅಷ್ಟಾಗಿ ಇಷ್ಟ ಆಗಿಲ್ಲ. ಹಾಗಾಗಿ ಏನು ತಗೊಳ್ಳಿ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಮುಂದೆ ಬಂದೆ. ಮುಂದೆ ಬಂದು ನೋಡಿದ್ರೆ ಇಯರಿಂಗ್ಸ್ ಅಂಗಡಿ ಇತ್ತು. ಸೊ ಇಯರಿಂಗ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದೆ.
ಈ ಹೆಣ್ಮಕ್ಳು ತಗೊಂಡ್ರೆ ಸಾಕು, ಏನಾದರೂ ಶಾಪಿಂಗ್ ಮಾಡ್ತಾ ಇರ್ತಾರೆ ಡೈಲಿ ನೀಡ್ಸ್ನ. ಗೋಲ್ಡ್ ಹುಡುಕ್ತಾ ಇದೆಯಾ? ಅದಿಲ್ಲಿಲ್ಲ.
ಹುಡುಕ್ತಾನೆ ಇದ್ದೀನಿ, ಇನ್ನೂ ತೊಗೊಂಡಿಲ್ಲ ಅಂತ ನಮ್ಮ ಬ್ರೋ ನನ್ನ ಆಡ್ಕೋತಿದ್ದ.
ಫೈನಲಿ ಯಾವ್ದು ತೊಗೊಂಡ್ರಿ ಮೇಡಮ್? ಇದಾ?
ತಗೊಂಡಿದ್ದೀನಿ.
ಹ್ಞೂ ತಗೊಳ್ಳಿ, ಇನ್ನೊಂದು ಇದಾ.
ಇನ್ನೂ ಒಂದೆರಡು ಇಯರಿಂಗ್ಸ್ ತಗೋ ಅಂತ ಹೇಳ್ದ. ಬಟ್ ನಂಗೆ ಇಷ್ಟ ಆಗಿಲ್ಲ, ನಾನು ತೊಗೊಂಡಿಲ್ಲ. ಹಾಗೆಯೇ ಅಲ್ಲಿ ಪಕ್ಕದಲ್ಲಿ ಯಾರೋ ಒಬ್ಬರು ಇದ್ದರು, ಅವ್ರದ್ದು ವೀಡಿಯೋ ಮಾಡ್ದೆ.
ಒಬ್ಬರು ಉಪ್ಪಿ ಸರ್ ಸಿಕ್ಕಿದ್ದಾರೆ, ಅವರು ಶಾಪಿಂಗ್ ಮಾಡ್ತಿದ್ದಾರೆ. ಅವ್ರ ಜುಬ್ಬ ನೋಡಬೇಕು, ಅವ್ರ ಕಾಸ್ಟ್ಯೂಮ್ಸು, ಅವ್ರ ಕನ್ನಡಕ.
ಅವ್ರನ್ನ ನೋಡಿಕೊಂಡು ಹಾಗೆ ನಕ್ಕೊಂಡು ಮುಂದೆ ಬಂದ್ವಿ. ಅಲ್ಲೊಂದು ಶಾಪ್ ಇತ್ತು, ಅಲ್ಲಿ ಏನೇ ಐಟಮ್ ತೊಗೊಂಡ್ರು ಟ್ವೆಂಟಿ ರುಪೀಸ್ ಅಂತ ಬೋರ್ಡ್ ಹಾಕಿದ್ರು. ಕ್ಲಿಪ್ಸ್ ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ಕ್ಲಿಪ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಹೋದೆ.
ಏನು
ಬ್ಲ್ಯಾಕ್ ಕಲರ
ಇವಳಿಗೆ I problem ಆಗಿದೆ. ಯಾವ್ದ್ಯಾವ್ದೋ ತಗೊಂಡು ಯಾವ್ದ್ಯಾವ್ದೋ ಕಲರ್ ಹೇಳ್ತಾ ಇದ್ದಾಳೆ.
ನಮ್ ಬ್ರೋ ಅಪರೂಪಕ್ಕೆ ಕೊಡ್ಸಿದಾನೆ ಇಷ್ಟು.
ಅಪ್ರೂಪಕ್ಕೆ
<laughs> ಅಪರೂಪಕ್ಕೆ ತಾನೇ? ಏನ್ ಡೈಲಿ ಬಂದಾನೆ ಜಾತ್ರೆಗೆ ನಾನು?
ಹಾ ನೋಡಿ, ತಗೊಂಡೆಲ್ಲ ಮೇಡಮ್ಮು ವ್ಯಾನಿಟಿ ಬ್ಯಾಗೆ ತುಂಬ್ಕೋತಾ ಇದ್ದಾರೆ. ಶಾಪಿಂಗ್ ಎಲ್ಲ ಆಯ್ತಾ?
ಈ ಚಿಕ್ಕ ವ್ಯಾನಿಟಿ ಬ್ಯಾಗ್ ಆಗುವಷ್ಟೇ ಒಂದು ಕೊಡ್ಸಿರೋದು, ಜಾಸ್ತಿ ಕೊಡ್ಸಿದ್ರೆ ಒಂದು ಯಾವ್ದಾದ್ರು ದೊಡ್ಡ ಕವರ್ ಇಸ್ಕೊಂಡು ಹಾಕೋತಾ ಇದ್ದೆ.
ಹಾಗೆ ಮಾತಾಡ್ಕೊಂಡು ಇನ್ನೇನು ಮನೆಗೆ ಹೊರಡೋಣ ಅಂದ್ಬಿಟ್ಟು ಬರ್ತಾಯಿದ್ದೆ. ಹಾಗೆ ಅಲ್ಲೊಂದು ಶಾಪ್ ನೋಡಿಬಿಟ್ಟು ಸುಮ್ಮನೆ ನಮ್ಮ ಬ್ರೋ ಕಾಲು ಎಳೆದೆ.
ಹಾಂ,
ಏನ್ ಗೊತ್ತಾ,
ಗೊತ್ತಿಲ್ಲ.
ನೆಕ್ಸ್ಟ್ ನಾವು ಟ್ರಿಪ್ ಹೋಗ್ತಾ ಇದೀವಿ ತಾನೆ?
ಹಾಂ
ಟ್ರಿಪ್ ಹೋದಾಗ ಬಟ್ಟೆ ಏನ್ರಲ್ಲಿ ತತ್ತಿ ನೀನು?
ಹ್ಞೂ ಆ ಬ್ಯಾಗಲ್ಲಿ ತಗೊಬಂತ ಹೇಳ್ತಾ ಇದ್ದೀನಿ ನೀನು ಬಾ ಅಲ್ಲೇ ಬಿಡ್ತಾನೆ. ಆದರೆ ನಾನು ಆ ಬ್ಯಾಗಲ್ಲಿ ತರಲ್ಲ, ನಾನು ಗೋಣಿ ಚೀಲದಲ್ಲಿ ತರ್ತೀನಿ.
ಹ್ಞೂ, ಏಕೆ
ಗೋಣಿ ಚೀಲ is the best, free ಅಲ್ವಾ?
ಇನ್ನೇನು ಮನೆಗೆ ಹೊರಡೋಣ ಅನ್ನೋ ಟೈಮಲ್ಲಿ ನಮ್ಮ ಬ್ರೋ ಅವರ ಅತ್ತೆ ಸಿಕ್ಕಿದ್ರು. ಹಾಗೆ ಅವನು ಮಾತಾಡ್ತಾ ಇದ್ದ. ಮತ್ತು ಅಲ್ಲಿ ಅವ್ರ ಮಗಳು ಏನೋ ಐಟಮ್ಸ್ ತೊಗೊಂಡಿದ್ಲು, ಆಟ ಸಾಮಾನು, ಅದನ್ನು ತೋರಿಸ್ಕೊಂಡು ಸ್ವಲ್ಪ ಪಾಪದು ಕಾಲು ಎಳ್ದ.
ಬ್ರೋ ಜಾತ್ರೆಲೆಲ್ಲ ಕೊಡ್ಸಾಯ್ತು. ನಾನು ಇನ್ನೇನು ನಮ್ಮೂರಿಗೆ ಹೊರಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಿರಿಯರ ಹತ್ರಕ್ಕೆ ಹೋಗುವೆ.
ನಾನು ರಾತ್ರಿಗೆ ಹೋಗಲ್ಲ, ಇವಾಗೆ ಹೋಗ್ತೀನಿ.
Okay, enjoy.
Bye guys.